ಮೂರಾಯ್ತಾ? 3-3.5 ವರ್ಷ ಆಗಿರ್ಬೋದು. 3 ವರ್ಷದ ಹಿಂದಿನ ಮಳೆಗಾಲದಲ್ಲಿ ದೀಪು ದೇಹ ತೇಲೆ ಹೋಗ್ತದೆ, ಅವನ್ ಚಪ್ಪಲಿ ರಸ್ತೆ ಮೇಲೆ ಬಿದ್ದಿರ್ತದೆ, ಮೊಬೈಲ್ ಹೊಡೆದೋಗ್ತದೆ, ಅವನಲ್ಲಿ ಇದ್ದ ಅಂತ ಹೇಳುವಂತದ್ದು ಇರ್ತದೆ. ಇದರ ತನಿಖೆ ಹೆಂಗ್ ನಡೀತದೆ ಅಂದ್ರೆ, ಹೊಳೆನಲ್ಲಿ ದೀಪು ತೇಲಿ ಹೋದ. ಇದನ್ನ ನಾವು ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೇಳ್ತಾ ಇದ್ದೀವಿ. Amulya ಅವ್ರ ಸಾವಾಯ್ತು ಅವತ್ತು. ದುರದೃಷ್ಟ, ನಾವು ಎಲ್ಲ ಇರ್ಬೋದು, ಒಂದು ಹೆಣ್ಮಗಳು ನೇಣಾಕೊಂಡಿದ್ದಾಳೆ ಅಂತ ಅನ್ಕೊಂಡಿದ್ದು ಇರ್ಬೋದು. ಮತ್ತು ರಾಜಕೀಯದ ಒಂದು ಬದಲಾವಣೆಯ ಕಾಲ, ಮೇ 13ಕ್ಕೆ ಚುನಾವಣೆ ರಿಸಲ್ಟ್ ಬಂದಿತ್ತು. ಇದು ಜುಲೈನಲ್ಲಿ ನಡೆದಂತ ಘಟನೆ ಆಗಿತ್ತು. ಆ 2 ತಿಂಗಳು ಇದ್ದಿದ್ರಿಂದ ಎಲ್ಲರ ಚಿತ್ತ ಸರ್ಕಾರ ಬಂದಿತ್ತು, ಆ ಗಮ್ಮತ್ತಿನತ್ತ ಇತ್ತು, ಸೋತವ್ರದ್ದು ದುಃಖದತ್ತ ಇತ್ತು, ನಡೀತು. ಅದರ ಪರಿಣಾಮ ಈ ಸಾರಿ ಶಮಿತಾ ಸಾವು ಆಗ್ಬೇಕಾದ್ರೆ ಅದಕ್ಕೆ ನಾವಂತೀವಿ ಇದು ಮರ್ಡರ್ ಅಂತ ಹೇಳಿ, ಅವ್ರು ಹೇಳ್ತಾರೆ ಆತ್ಮಹತ್ಯೆ ಅಂತ. ಮರ್ಡರೇ ಆಗಿದ್ರೆ ಅದರ ಇನ್ಸ್ಪಿರೇಷನ್ ಯಾವುದು? ಅಮೂಲ್ಯನ್ ಮಾಡಿದೀವಿ, ಏನೂ ಆಗಿಲ್ಲ, ಇವತ್ತಿದು ಮಾಡ್ತೀವಿ, ಏನೂ ಆಗಲ್ಲ ಅಂತ. ಹಂಗಾಗಿ ವಾಸ್ತು ಅದೇ ರಾಡಿಗೆ, ಅದೇ ಬಕೆಟಿಗೆ, ಅದೇ ಬಾಗಿಲಿಗೆ, ಅದೇ ತರದಲ್ಲಿ ಒಂದು ನೇಣು ನೇತಾಕ್ಬಹುದು ಅಂತ ಹೇಳಂದ್ರೆ ನಾವು ಆಲೋಚನೆ ಮಾಡ್ಬೇಕಲ್ಲ. ನಾನು ಸನ್ಮಾನ್ಯ ಶಾಸಕರಿಗೆ ಒಂದು 3-4 ಪ್ರಶ್ನೆ ಕೇಳ್ತೇನೆ, ದಯಮಾಡಿ ತಾವು ಅದಕ್ಕೆ ಉತ್ತರ ಕೊಡಬೇಕು. ನೀವು ಇತ್ತೀಚೆಗೆ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಿ, ಶಮಿತಾ ಸಾವಾದ್ರೆ ಉತ್ತರ ಕೊಡಬೇಕಾದ ವ್ಯಕ್ತಿ ಬಂದು ಭಾಷಣಕ್ಕೆ ನಿಂತ್ಕೊಳ್ಳೋದು, ನಿಮ್ ಪಕ್ಷದವರೇ ವೀರಾವೇಶದ ಭಾಷಣ ಮಾಡೋದು. ಆ ಭಾಷಣದಲ್ಲಿ ನಿಮ್ ಪಕ್ಷದವರು ನೀವು ಹೇಳಿದ್ರಿ, ಇನ್ನು 1 ತಿಂಗಳ ಒಳಗೆ ಈ ಇದಕ್ಕೆ ಸುಣ್ಣ ಬಣ್ಣ ಹೊಡೆದು ಇದನ್ನೆಲ್ಲ ಸರಿ ರೀತಿಯಲ್ಲಿ ಮಾಡದೇ ಇದ್ರೆ ನಾನೇ ಬಂದು ಪ್ರತಿಭಟನೆ ಕೂರ್ತೇನೆ ಅಂತ ಹೇಳಿದ ವ್ಯಕ್ತಿ ಕಣ್ಮುಂದ್ ಬರ್ತಾರ? ಯಾರನ್ನ ದಾರಿ ತಪ್ಸಕ್ ಹೇಳಿದ್ರಿ? ಎಷ್ಟ್ ತಿಂಗಳಾಯ್ತೀಗ? ಇದೇನು 11ಕ್ಕೋ 13ಕ್ಕೋ ಯಾವಾಗ ಜುಲೈನಲ್ಲಿ ಪ್ರತಿಭಟನೆ ಆಗಿದ್ದು? ಈಗ 11. ಈಗ ಎಷ್ಟು ತಿಂಗಳಾಯ್ತು? ಎಲ್ಲೋದ್ರೆ ಪ್ರತಿಭಟನೆ ಮಾಡೋರು? ಸಾವಾದ ದಿನ ಬೆಳಿಗ್ಗೆ ನಾನು ಅಲ್ಲಿಗೆ ಬಂದೆ. ರಾಮಸ್ವಾಮಿ ಅವರು ಇವರೆಲ್ಲ ಮುಂಚೆನೆ ಇದ್ರಲ್ಲಿ, ಏನ್ ರಾಮಸ್ವಾಮಿ ನೀವೆಲ್ಲ ಇದ್ರಿ. ಅಲ್ಲಿರೋರು ಏನ್ ಹೇಳ್ತಾ ಇದ್ರು? ಈ ಘಟನೆ ನಡೆದ ಕೂಡ್ಲೆ, ಹೌದಾ ಅಲ್ಲ ಹೇಳಿ, ಈ ಘಟನೆ ನಡೆದ ಕೂಡ್ಲೆ ನಾವು ಶಾಸಕರಿಗೆ ಟ್ರೈ ಮಾಡುದು, ಶಾಸಕರ PA ತಕ್ಷಣ ಬಂದುಬಿಟ್ರು. ಹುಡುಗಿ ಅಪ್ಪ ಅಮ್ಮ ಬರಲ್ಲ, ಶಾಸಕರು PA ಬಂದ್ರು ಅಂತ ಹೇಳಿದ್ರು. ಹೌದಾ ಅಲ್ಲ? ಇದು ಸರಿತಾನೆ? ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಪಕ್ಕದಲ್ಲಿ ನಿಂತ್ಕೊಂಡು ಕೇಳ್ತಾ ಇದ್ದೀರಿ. ನೀವು ಯಾರೋ ಅಧಿಕಾರ ಮಾಡೋರು ಹೇಳ್ತಾರೆ ಅನ್ನೋದನ್ನ ನಿಮ್ಮ ಪೆನ್ನಲ್ಲಿ ದಯಮಾಡಿ ಬರಿಬೇಡಿ.
ಒಂದು ಮನೆಯ ಹೆಣ್ಣು ಮಗಳ ಸಾವಾದಾಗ ಆ ಸಾವಿನ ನೋವನ್ನ ನೀವು ನಿಮ್ಮನೆ ಹೆಣ್ಣುಮಗಳು ಅಂತ ಅನ್ಕೊಳ್ಳಿ, ಅವಾಗ ಮಾತ್ರ ನಿಮಗೆ ಆ ನೋವು ಅರ್ಥ ಆಗದು. ಇಲ್ದಿದ್ರೆ ನಿಮ್ಗೆ ಅದು ಅರ್ಥ ಆಗಲ್ಲ. ನೀವು ಅಧಿಕಾರ ಇರೋರು ಹೇಳ್ತಾರೆ, ಎಲ್ಲಿಗ್ರೆ ಇಲ್ಲಿಂದ ಹೋದ್ರೆ ಇನ್ನೊಂದ್ ಕಡೆ ಸಬ್ ಇನ್ಸ್ಪೆಕ್ಟರ್, ಇನ್ನೊಂದ್ ಕಡೆ ಸರ್ಕಲ್ ಇನ್ಸ್ಪೆಕ್ಟರ್, ಇನ್ನೊಂದ್ ಕಡೆ DYSP. ನೀವೇನಾದ್ರು ಬೇರೆ ಆಗಕ್ಕಾಗತ್ತಾ? ನಿಮ್ಮ 60 ವರ್ಷ ತುಂಬಿದ ದಿನ ಮನೆಗೆ ಬರ್ಬೇಕು, ಅಲ್ಲಿ ತನಕ ನೀವು ಇರ್ತೀರಿ. ಯಾಕೆ ಇದನ್ನೆಲ್ಲ ಮಾಡ್ತೀರಿ? ನಿಮ್ಮ FIR ನಲ್ಲಿ, ನಿಮ್ಮ FIR ಅಂತಾನೆ ಬಾಯಲ್ಲಿ ಬರುತ್ತೆ. ನಿಮ್ಮ ಬಿ ರಿಪೋರ್ಟ್ ಮೊನ್ನೆ ಕೊಟ್ಟಿರೋದಲ್ಲೇನ್ರಿ? ನಿಮ್ಮ ಬಿ ರಿಪೋರ್ಟ್ ಅಲ್ಲಿ ಏನ್ ಹೇಳಿದಿರಿ ನೀವು? ಬೆಳಿಗ್ಗೆ 7:45ಕ್ಕೆ ಶಾಸಕರ PA ಬಂದ್ರು ಅಂತ ಹೇಳಿದ್ರಿ. 7:45ಕ್ಕೆ ನಾವೆಲ್ಲ ಇದ್ವಲ್ಲ. ಈ ಅಮ್ಮ ಬಾಗಿಲ ಹತ್ರ ಕೂತಿದ್ರಿ, ನಾನ್ ಬಂದೆ, ನೀವು ಅಲ್ಲಿ ಹೊರಗಡೆ ನಿಂತಿದ್ರಿ. ರಾಮಸ್ವಾಮಿ ಅವರು ನಾವು ಒಟ್ಟಿಗೆ ಒಳಗೋದ್ವಿ.
ಹೇಳಿದ್ದು 5 ಗಂಟೆಗೆ ಬಂದ್ರು MLA.
MLA ಅವ್ರ PA. ನಿಮ್ FIR B report ನಲ್ಲಿ ಅದು 7:45 ಆಗೋದು ಹೇಗೆ? ನಿಮ್ ಗಡಿಯಾರ ವ್ಯತ್ಯಾಸ ಆಗಿದೆಯಾ ಇಲ್ಲ ಏನು? ಅದ್ರ ಬಗ್ಗೆ ನೀವೊಂದು ನಮ್ಗೆ ಒಂದು ಉತ್ತರವನ್ನ ಕೊಡಬೇಕು ಅಂತ. ಅಂದ್ರೆ ನೀವು ಯಾರನ್ನ ಮುಚ್ಚಿಡಕ್ಕಾಗಿ ಇದನ್ನ ಮಾಡ್ತಾ ಇದ್ದೀರಿ ಅಂತೇಳಿ ನಾವು ಕೇಳಬೇಕಾದ ಪ್ರಶ್ನೆ ಉದ್ಭವ ಆಗುತ್ತೋ ಇಲ್ಲೋ? ಇದನ್ನ ದಯಮಾಡಿ ಗಮನಿಸಿ. ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಯಾವುದಾದ್ರೂ ಒಂದು ಸಾವಾದ್ರೆ, ಆತ್ಮಹತ್ಯೆ ಆದ್ರೆ ಫಸ್ಟ್ ಜನ ಕೇಳೋದೇನು ಅಂತ ಹೇಳಿದ್ರೆ ತನಿಖಾಧಿಕಾರಿ ಬಂದವರು ಮತ್ತು ಅಲ್ಲಿರೋರು ಏನಾದ್ರು ಬರ್ದಿರ್ತಾರ? ಏನ್ ಬರ್ದಿರ್ತಾರೆ? ಮೊದಲನೇ ಪ್ರಶ್ನೆ ಅಷ್ಟೇ ತಾನೆ. ಅವತ್ತೇನ್ ಹೇಳಿದ್ರು? ಡೆತ್ ನೋಟ್ ಇಲ್ಲ, ಮಿಸ್ you ಅಪ್ಪ, ಮಿಸ್ you, miss you ಇಷ್ಟೇ ಇರೋದು ಅಂತ ಯಾವತ್ತು ಹೇಳಿದ್ರಿ ನೀವು? ಸಾವಾದ ದಿನ ಹೇಳಿದ್ರಿ. ನಿಮ್ಮ ಬಿ ರಿಪೋರ್ಟ್ ಒಳಗಡೆ ಈ ಡೆತ್ ನೋಟ್ ಎಲ್ಲಿಂದ ಬಂತು ಮತ್ತು ಈ ಡೆತ್ ನೋಟ್ ನ ನೀವು ಯಾರಿಗೆ ಮೊದಲು ತೋರಿಸ್ಬೇಕು? ಹುಡುಗಿಯ ಅಪ್ಪ ಅಮ್ಮನಿಗೆ ತೋರಿಸ್ಬೇಕು. ನೀವು ತೋರಿಸಿದ್ರಾ? ನಾನ್ ಜಾಸ್ತಿ ಉದ್ದ ಭಾಷಣ ಮಾಡಲ್ಲ. ನೀವು ಕೊಪ್ಪದ ಜನ ಬಹಳ ತಿಳುವಳಿಕೆಸ್ಥರು, ಬಹಳ ಗೌರವಸ್ಥರು. ಕೊಪ್ಪದ ಜನ ಇದಕ್ಕೆ ಎಷ್ಟು ಬೆಂಬಲವನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದೇ ಒಂದು ಅಂಗಡಿ ಓಪನ್ ಇಲ್ಲ, ಸಂಪೂರ್ಣವಾದ ಬಂದನ್ನ ಇದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಂದ್ರೆ ಅದರ ಅರ್ಥ ನಮ್ಮ ಬೆಂಬಲ ಇದರ ಜೊತೆ ಕೊಟ್ಟಿದ್ದೀವಿ ಅಂತ. ಶಾಸಕರೇ, ನಿಮಗೇನ್ ಅನ್ನಿಸ್ತಾ ಇದೆ ಅಂದ್ರೆ ಇದಕ್ಕೆ ಸಂಬಂಧ ಇಲ್ಲ, ಆದ್ರೂ ಹೇಳ್ತೇನೆ, ಏ ಬಿಡ್ರಿ, ನಾವು ಆ ಹಿಲಿಕೆರೆ ಲೇಔಟಿಗೆನೆ ಬಂದಾಗಲೇ ಕೇರ್ ಮಾಡಿಲ್ಲ, ಅಲ್ಲಿಗೆ ಕಾಂಕ್ರೀಟ್ ಹಾಕ್ತಾ ಇದೀವಿ, ಇದ್ಯಾ ಲೆಕ್ಕ ಅಂತ. ನಿಮಗೆ ವ್ಯವಹಾರ ಆಗ್ಬೇಕು, ನಿಮಗೇನೋ ಆಗ್ಬೇಕು ಅನ್ನೋ ಕಾರಣಕ್ಕೆ ಕೊಪ್ಪದ ಜನರ ಭಾವನೆಗಳನ್ನ ಸಾಯಿಸುವ ಕಾರ್ಯಕ್ರಮಗಳನ್ನ ತಾವು ಮಾಡಬೇಡಿ.
ಈ ಬಂದ್ ಸರ್ವ ಜನ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಅರ್ಥ. ಅವತ್ತಿನ ಬಂದ್ ಅದರ ಅರ್ಥ ಅದರ ವಿರುದ್ಧ ಇದ್ದೀವಿ ಅಂತ. ನೀವು ಅದನ್ನ ಕೇಳ್ತಾ ಇಲ್ಲ, ನಾನು ಆ ವಿಷಯಕ್ಕೆ ಹೋಗಲ್ಲ. ಆದ್ರೆ ಎರಡೂ ಬಂದ್ಗಳನ್ನ ಕೊಪ್ಪದ ಜನ ಆತ್ಮದಿಂದ ಮಾಡಿದ್ದಾರೆ, ಯಾರು ಹೋಗಿ ನಿಂತು ಮಾಡಿಸಿದ್ದಲ್ಲ. ಜನ ಬಂದ್ ಕರೆ ಕೊಟ್ಟಿದ್ದಾರೆ. ಬಂದ್ ಬರೀ ವಾಟ್ಸಾಪ್ ಬಂದಿಗೆ ಈ ರೀತಿ ಬಂದ್ ಮಾಡ್ತಾರೆ ಜನ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ಡೆತ್ ನೋಟ್ ಎಲ್ಲಿಂದ ಬಂತು ಶಾಸಕರೇ? ಅದನ್ನ ಎಲ್ಲಿಂದ ಹುಟ್ಟಾಕಿದ್ರಿ? ಇದ್ದಕ್ಕಿದ್ದಂಗೆ ಹೇಳ್ತಾರೆ. ಅದರಲ್ಲೊಂದು ಬಿ ರಿಪೋರ್ಟ್ ಅಲ್ಲಿ ನಿಮ್ಗೆ ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಒಬ್ಬ ಅನಾಮಿಕ ಒಂದು ಪತ್ರ ಬರೆದಾನಂತೆ. ಅನಾಮಿಕನ ಪತ್ರ ದಲ್ಲಿ ಇದೆಯಂತೆ. ಅನಾಮಿಕನ ಪತ್ರದಲ್ಲಿ ಏನಿದೆ ಸ್ವಲ್ಪ ಕೇಳ್ಕೊಳ್ಳಿ ನೀವು. ಅನಾಮಿಕನ ಪತ್ರದಲ್ಲಿ ಹುಡುಗಿಯ ಅಪ್ಪ ಹುಡುಗಿಗೆ ಹೊಡೆದ. ಯಾರಿಗೆ? ಮಗಳಿಗೆ ಅಪ್ಪ ಹೊಡೆದ. ಅಪ್ಪ ಹೊಡೆದು ಅವಳಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದ ಕಾರಣಕ್ಕಾಗಿ ಮಗಳು ಸತ್ತೋಗಿದ್ದಾಳೆ. ಇಲ್ಲಿರೋರು ಇದೀರಲ್ರಿ, ನನಗೂ ಸೇರಿ ನಿಮಗೂ ಸೇರಿ ಎಲ್ರಿಗೂ ಮಕ್ಕಳಿದ್ದಾರೆ. ನಾವು ನಮ್ಮ ಮಕ್ಕಳಿಗೆ ಯಾವತ್ತಾರು ಒಂದೊಂದ್ ದಿನ ಹಿಂಗ್ ಹೊಡೆದಿದೀವೋ ಇಲ್ಲೋ, 5 ನಿಮಿಷಕ್ಕೆ ಪ್ರೀತಿ ಮಾಡಿದೀವೋ ಇಲ್ಲೋ, ನಾವು ಮಾಡದೇ ಇದ್ರೆ ಮಕ್ಕಳೇ ಬಂದು ಅಪ್ಪ ಎಂತ ಕೊಡಿತೀಯ ಅಂತ ಹೇಳೋದಿದ್ರು ಬೇರೆ ಎಂತ ಕಣ್ಣೀರ್ ಹಾಕೊಂಡಾರೋ ಬಂದು ಪಕ್ಕದಲ್ಲಿ ಕುತ್ಕೊಂಡಿದಾರೋ ಇಲ್ಲೋ. ಅಲ್ರಿ, ಮಗಳಿಗೆ ಅಪ್ಪ ಹೊಡೆದು ಬಿಟ್ಟ, ಅದಕ್ಕೆ ಸತ್ತೋಗ್ಬಿಟ್ಲು ಅಂತೇಳಿ ಒಂದು ಅನಾಮಿಕ ಪತ್ರ ಬರೀತಾನೆ. ತಡಿಯಪ್ಪ ತಡಿಯೋಣ, ಗಡಿಬಿಡಿ ಮಾಡ್ಬೇಡ, ನೀನು ಹೊಡೆದಿದ್ರೆ ನಿನ್ನ ಹಕ್ಕದು. ನೀನೊಬ್ಬ ಅಪ್ಪ ಆಗಿ ನಿನ್ನ ಮಗಳಿಗೆ ನೀನೇನಾದ್ರೂ ಏ ಮಗಳ ಯಾಕಿಂಗ್ ಮಾಡಿದೀಯ ಅಂತ, ಅದು ಪೆಟ್ಟಲ್ಲ, ಅದು ಪ್ರೀತಿ. ಮಗಳಿಗೆ ಅಪ್ಪ ಹೊಡೆಯೋದು, ಅಪ್ಪನಿಗೆ ಮಗಳು ಬೈಯೋದು, ನೀ ಸುಮ್ಮನೆ ಕುತ್ಕ ಅಪ್ಪ, ಇದೆಲ್ಲ ಎಲ್ಲರ ಮನೆ ನಿಮ್ಮ ಮನೇಲೆಲ್ಲ ನಡೀತಿದ್ರೆ ಹೇಳ್ರಿ, ನಂಗೇನ್ ಗೊತ್ತಿಲ್ಲ, ಇದು ನಡೀತದೆ. ಇದು ಅಪ್ಪ ಮಕ್ಕಳಿಗೆ ಭಾವನೆಗಳು ಬಾಂಧವ್ಯಗಳು ಇದ್ರೆ ಇದೆಲ್ಲ ನಡೀತದೆ. ವ್ಯಾವಹಾರಿಕವಾಗಿ ಇದ್ರೆ ಏನು ಅನ್ಸೋದೇ ಇಲ್ಲ ಬಿಡ್ರಿ. ಅದು ಮಕ್ಳು ಎತ್ತಾಗದಾರೆ ಅಂತಾನು ಅನ್ಸಲ್ಲ, ನಾವೆಲ್ಲದೀವಿ ಅಂತಾನು ಅನ್ಸಲ್ಲ. ಅನಾಮಿಕನ ಪತ್ರದಲ್ಲಿ ಇದೆಯಂತೆ. ಪಾಪ ಅವರು ನೋವಿನಿಂದ ಹೇಳ್ತಾರೆ, ನನ್ನ ಮಗಳಿಗೆ ಅಣ್ಣ ನಾನು ಸಣ್ಣಕ್ಕಿದ್ದಾಗ ಯಾವಾಗ್ಲಾದ್ರೂ ಗೊತ್ತಿಲ್ಲ, ನನಗೆ ತಿಳುವಳಿಕೆ ಬಂದ ದಿನದಿಂದ ನನ್ನ ಮಗಳ ಮೇಲೆ ನಾನು ಒಂದು ಕೈ ಎತ್ತಿಲ್ಲ. ಆದ್ರೆ ಈ ರೀತಿ ಬಿ ರಿಪೋರ್ಟ್ ನಲ್ಲಿ ಬರ್ಸಿ ಬಿಡ್ತಾರೆ, ಈ ರೀತಿ ಬರ್ಸೋದ್ರಿಂದ ಏನಾಗಬೇಕು ಅಂತ ಕೇಳ್ತಾರೆ. ಒಂದು ಕಡೆ ಮಗಳ ಸತ್ತ ನೋವು, ಇನ್ನೊಂದು ಕಡೆ ಈ ತರ ಅನಾಮಿಕ ಪತ್ರಗಳನ್ನ ಬರೆಯುವ ಕ್ರಿಮಿನಲ್ ಮೆಂಟಾಲಿಟಿ ನಿಮ್ಮ ಹತ್ರ ಇದೆ, ನಿಮ್ಮ ತಂಡದಲ್ಲಿದೆ. ಆ ತಂಡವೇ ಇದನ್ನ ಬರ್ಸಿರೋದು. ಈ ಅನಾಮಿಕ ಪತ್ರದಲ್ಲಿ ಏನಿದೆಯೋ, ಅನಾಮಿಕ ಪತ್ರದಲ್ಲಿ ಏನಿದೆಯೋ ಅದನ್ನೇ ನಮ್ಮ ಶಾಸಕರು ಶಿಕ್ಷಕರ ದಿನಾಚರಣೆಯಲ್ಲಿ ಒಂದು ಭಾಷಣ ಮಾಡ್ತಾರೆ. ಶಿಕ್ಷಕರ ದಿನಾಚರಣೆಯ ಭಾಷಣ ಮತ್ತು ಅನಾಮಿಕನ ಪತ್ರ ಎರಡೂ ಒಂದೇ.
ಎರಡೂ ಒಂದೇ. ಏನ್ ಹೇಳಿದ್ರಿ ನೀವು? ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಒತ್ತಡದಲ್ಲಿ ಸಿಲುಕಿದ್ದಾರೆ, ಒತ್ತಡದಲ್ಲಿ ಸಿಲುಕಿದ್ದರಿಂದಾಗಿ ಆತ್ಮಹತ್ಯೆ ಮಾಡ್ಕೊಂತಾರೆ. ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದನ್ನ ಮಾಜಿ ಶಾಸಕನೊಬ್ಬ ರಾಜಕೀಯಕರಣಗೊಳಿಸ್ತಾ ಇದ್ದಾನೆ ಅಂತ ಹೇಳ್ತೀರಿ ನೀವು. ನಾನು ನಿಮ್ಮ ಮುಂದೆ ಕ್ಷಮೆ ಕೇಳ್ತೇನೆ. ನಾನು ಇದರಲ್ಲಿ ರಾಜಕೀಯಕ್ಕಾಗಿ ಬಂದಿದ್ದೇನೆ ಅಂತೇಳಿ ನಿಮಗೆ ಅನ್ಸಿದ್ರೆ ನೀವು ಯಾವ ಶಿಕ್ಷಣ ಕೊಡಿ, ನಿಮ್ ತರ ರಾಜಕೀಯಕ್ಕೆ ಬಂದು ನಿಂತ್ಕೊಂಡು ಅಲ್ಲಿ ನಿಂತ್ರೆ ದುಶಾಸನ, ಇಲ್ಲಿ ನಿಂತ್ರೆ ದುರ್ಯೋಧನ ಅಂತ ಹೇಳೋ ತರ ಏಕಪಾತ್ರ ಅಭಿನಯ ಮಾಡಕ್ ಬಂದವನಲ್ಲ ನಾನು. ಬಾಳೆಹೊನ್ನೂರಿನಲ್ಲಿ ಆನೆ ತುಳಿದು ಸಾವಾದ್ರೆ ನೀವು ನಿಮ್ ತಂಡ ಒಬ್ಬರಾದ ಮೇಲೆ ಒಬ್ರು ಬರ್ತೀರಿ, ಚಳವಳಿಯ ಮಧ್ಯದಲ್ಲಿ ಬಂದು ನಿಂತ್ಕಂತೀರಿ. ಚಳವಳಿ ನಮ್ದು, ಅದರ ಮಧ್ಯದಲ್ಲಿ ನಿಂತ್ಕಂತೀರಿ. ಮತ್ತೊಬ್ಬ ಬರ್ತಾನೆ, ಈಗೊಬ್ಬ ಭಾಷಣ ಮಾಡ್ತಾರೆ. ಭಾಷಣ ಏನ್ ಭಾಷಣ ಮಾಡಕ್ಕಿದೆ ಅಂತ ಸಭೆನಾ ನಿಮ್ಗೆ ಅಲ್ಲಿ ಮೈಕ್ ಕೊಟ್ಟು ಕರ್ದಾರ? ಪ್ರತಿಭಟನಾ ಸಭೆಗಳಲ್ಲಿ ಬಂದು ನಿಂತ್ಕೊಳ್ಳುವಂತ ಈ ಕೆಳಮಟ್ಟಕ್ಕೆ ಇಳಿಯುವ ಸ್ಥಿತಿಗೆ ತಲುಪಿಟ್ರೆ ನೀವು ಇಲ್ಲಿ ಬಂದು ನಿಂತು ಪ್ರತಿಭಟನೆ ಮಾಡಿದ್ರಲ್ಲ, ನಾನು ಅವತ್ತು ಅನ್ಕೊಂಡಿದ್ದೆ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ಕಾಗಿ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ. ರಾಜಕೀಯಕರಣಗೊಳಿಸಿದ್ದು ನೀವು ಶಾಸಕರೇ, ನಾನಲ್ಲ. ನಾನು ಒಂದು ಹೆಣ್ಣು ಮಗಳಿಗಲ್ಲ, ಎರಡು ಹೆಣ್ಣು ಮಗಳಿಗೆ ನ್ಯಾಯ ಕೇಳ್ತಾ ಇದ್ದೇನೆ ಮತ್ತು ಆಟೋ ಚಾಲಕನಿಗೆ ನ್ಯಾಯ ಕೇಳ್ತಾ ಇದ್ದೇನೆ. ಅರ್ಧ ಅಡಿ ನೀರಲ್ಲಿ ನೀವು ಶಾಸಕರಾದ್ರೆ ತೇಲಿ ಹೋಗ್ಬೋದಾದ್ರೆ ಏನು, ಒತ್ತಡದಲ್ಲಿ ಮಕ್ಕಳು ಸಿಲುಕಿದ್ದಕ್ಕಾಗಿ ಆತ್ಮಹತ್ಯೆ ಮಾಡ್ಕಂತ ಇದ್ದಾರೆ ಅಂತ ಶಾಸಕರ.
ಸಸ್ಪೆಂಡ್ ಮಾಡಬಾರ್ದು.
ತಡಿ ತಡಿ ತಡಿ, ರಾಮಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಒತ್ತಡವನ್ನ ಹಾಕಿ ಶಿಕ್ಷಕರನ್ನ ಅಮಾನತುಗೊಳಿಸಿ ಅಂತ ಹೇಳ್ತಾ ಇದ್ದಾನೆ ಅಂತ. ಅಂದ್ರೆ ನಿಮ್ಮ ಉದ್ದೇಶ ಏನು? ಮೇಷ್ಟ್ರುಗಳ ಹತ್ರ ನನ್ನ ವಿರುದ್ಧ ಎತ್ಕಟ್ತಾ ಇದ್ದೀನಿ ಅಂತ. ಆ ಮೇಷ್ಟ್ರಿಗೂ ಮಕ್ಕಳಿದ್ದಾರೆ, ಅವರಲ್ಲೇ ಕುತ್ಕೊಂಡು ಅವ್ರಿಗೆ ಅವರೇ ಮಾತಾಡ್ತಾರೆ, ಈ ಮನುಷ್ಯ ಎಂತದೋ ಮಾತಾಡ್ತಾನಲ್ಲಪ್ಪ, ಈ ಶಿಕ್ಷಕರ ದಿನಾಚರಣೆಯಲ್ಲಿ ಬಂದು ಹೇಳು ಅಂತ ಹೇಳಿದ್ರೆ ಇದು ಬೇಡಾಗಿತ್ತಿದ್ದು ಅಂತ ಮೇಷ್ಟ್ರು ಮಾತಾಡ್ತಾರೆ. ಯಾಕಂದ್ರೆ ಅವರಿಗೂ ಏನಿದು ಸಮಾಧಾನ ತಂದಿಲ್ಲ. ಶಾಸಕರೇ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. Amulya ಸಾವಾದಾಗ ಇದೇ ಪ್ರಿನ್ಸಿಪಾಲರನ್ನ ನೀವು ಈ ಮೊರಾರ್ಜಿ ಶಾಲೆಯಿಂದ ಕಳಿಸಿದ್ರಿ, ನಿಮಗೆ ಅವರೇ ಯಾಕೆ ವಾಪಸ್ ಬೇಕು? ಅವ್ರನ್ನ ಯಾಕೆ ನೀವು ಸಸ್ಪೆಂಡ್ ಮಾಡಕ್ ಆಗಲ್ಲ? ಅಲ್ಲಿ ಏನು ನಿಮ್ಮ ಸಮಸ್ಯೆ? ನನ್ನ ಪ್ರಶ್ನೆ ಇದು. ನೀವು Amulya ಸಾವಾದಾಗ ಅವ್ರು ಟ್ರಾನ್ಸ್ಫರ್ ಆಗಿದ್ರು, ಹೋಗಿದ್ರು, ನೀವು ಬೇರೆ ಯಾರೋ ಬರ್ತಾರ್ರಿ. ನಾನು 15 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೇನ್ರಿ. ಆ ಮೊರಾರ್ಜಿ ಶಾಲೆ ಗೋವಿಂದೇಗೌಡರು ತಂದಿರೋದ್ರಿ. ಆ ಗೋವಿಂದೇಗೌಡರು ತಂದಿರೋ ಶಾಲೆ ನಂತರದಲ್ಲಿ ಚಂದ್ರೇಗೌಡರು ಮಂತ್ರಿ ಆಗಿದ್ದಾರೆ, ನಾನು MLA ಆಗಿದ್ದೀನಿ, ನಾವೆಲ್ಲರೂ ನಡ್ಸ್ಕೊಂಡ್ ಬಂದಿದೀವಿ ಅದನ್ನ. ಒಬ್ಬ ಪ್ರಿನ್ಸಿಪಾಲರು ಹೋದ್ರೆ ಇನ್ನೊಬ್ರು ಪ್ರಿನ್ಸಿಪಾಲರು ಬರ್ತಾರೆ, ನಿಮ್ಗೆ ಅವರೇ ಹಾಕ್ಬೇಕು. ಅವ್ರನ್ನ ಸಸ್ಪೆಂಡ್ ಮಾಡಕ್ ಕೇಳಿದ್ರು ಅನ್ನೋದಕ್ಕೆ ನಿಮ್ಗೆ ಯಾಕೆ ಇಷ್ಟೊಂದು ನೋವಾಗ್ತಾ ಇದೆ? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಇದು ನನ್ನ ಪ್ರಶ್ನೆ.
ನೀವು ಶಿಕ್ಷಕರ ದಿನಾಚರಣೆಯಲ್ಲಿ ಇದನ್ನ ಹೇಳ್ತಾ ಇದ್ದೀರಿ ಅಂತ ಹೇಳಂದ್ರೆ ನಿಮ್ಮ ಮಾನಸಿಕ ಸ್ಥಿತಿಯ ಒಳಗಡೆ ಇದನ್ನ ಆತ್ಮಹತ್ಯೆ ಅಂತ ಬಿಂಬಿಸುವ ಸಂಪೂರ್ಣ ಮಾನಸಿಕ ಸ್ಥಿತಿ ನಿಮ್ಮದಾಗಿದೆ. ನಾನು ಇಲ್ಲಿರೋರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಹೊಸ ಹುಡುಗರಿಗೆ ಏನೋ ಗೊತ್ತಾಗಲ್ಲ, ಸ್ವಲ್ಪ ವಯಸ್ಸಾಗಿದ್ದವರಿಗೆ 2013ನೇ ಇಸ್ವಿಲಿ ವಿಜಯ ಒಂದು ಅನಾಮಧೇಯ ಪತ್ರ ನಿಮ್ಮ ಊರಿನಿಂದ ಇಲ್ಲಿಗೆ ತಂದು ಕೊಟ್ಟಿದ್ರು. ಅದು ಇಲ್ಲಿಗೆ ಶೃಂಗೇರಿ ಕ್ಷೇತ್ರದಲ್ಲಿ ಓಡಾಡ್ತಾ ಇತ್ತು. ನಾವು ಅದನ್ನ ಮುಂದುವರಿಸಬಾರ್ದು, ಅದನ್ನ ಕೈ ಬಿಟ್ಬಿಡ್ರಿ, ಇದನ್ನ ಎಲ್ಲೂ ಇದನ್ನ ಹಿಡ್ಕೊಂಡು ಮಾತಾಡಬಾರ್ದು ಅಂತ ಹೇಳಿದ್ದೆ, ನೆನಪಿದ್ಯಾ? ಈ ಅನಾಮಿಕನ ಪತ್ರಕ್ಕೆ ಒಂದು ತನಿಖೆ ನಡೆಯೋದಾದ್ರೆ ಆ ಅನಾಮಧೇಯ ಪತ್ರಕ್ಕೂ ಒಂದು ತನಿಖೆಯ ಅವಶ್ಯಕತೆ ಇದೆ. ನಾನು ಮುಂದಿನ ಹೇಳಲ್ಲ, ಅನಾಮಧೇಯ ಪತ್ರ ಯಾರದ್ದು, ಏನ್ ಬಂದಿತ್ತು, ಏನಿದೆ, ಯಾರು ಇಟ್ಕೊಂಡವ್ರು ಇದ್ರೆ ನಿಮಗೆ ಬಿಟ್ಟಿದ್ದದು. ನಾವು ಅವತ್ತೇ ಏನ್ ಸ್ವಾಮಿ, ಅವತ್ತೇ ತೀರ್ಮಾನ ಮಾಡಿದೀವಿ ಪಾರ್ಟಿ ಆಫೀಸಲ್ಲಿ, ಇದ್ರ ಬಗ್ಗೆ ಒಂದು ಅಕ್ಷರ ನಾವು ಮುಂದುವರಿಸಬಾರ್ದು ಅಂತ. ಅನಾಮಧೇಯ ಪತ್ರಕ್ಕೆ, ಅನಾಮಿಕನ ಪತ್ರಕ್ಕೆ ಪೊಲೀಸ್ನವ್ರು ಕೇಳಿಸ್ಕೊಂತ ಇದ್ರೆ ಅದು ಹುಡುಕಳಿ. ನಿಮಗೆ ಒಂದು ಹೆಣ್ಣು ಮಗಳ ಸಾವಿಗೆ ಒಂದು ಅನಾಮಿಕನ ಪತ್ರ ಇಟ್ಕೊಂಡು ಬಿ ರಿಪೋರ್ಟ್ ಮಾಡ್ತೀರಿ ನೀವು ಅಂತ ಹೇಳಂದ್ರೆ ನಾವು ಯೋಚನೆ ಮಾಡ್ಬೇಕಾ ಬೇಡ? ಈ ಹೆಣ್ಮಗಳು ಒಂದು ನೋಟ್ಸ್ ನ ಯಾರೋ ಹುಡುಗನ ಜೊತೆ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ಲಂತೆ. ಇದು ನಂದಲ್ಲ, ಇವ್ರು ಬಿ ರಿಪೋರ್ಟ್ ಅಲ್ಲಿ ಆ ನೋಟ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಕ್ಕೆ ಇವಳಿಗೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಯಾರು ಆ ಹುಡುಗ? ಅವನನ್ನ ತನಿಖೆಗೆ ಒಳಪಡಿಸಿದೀರಾ? ಅದು ಒಂದು ವರ್ಷದ ಹಿಂದೆ. ಈಗ ಯಾಕೆ ಅವನ ಹೆಸರು ಹೇಳ್ತಾ ಇದ್ದೀರಿ? ಇನ್ನು ಕಂಡೋರ್ ಯಾರ್ದಾರು ಮನೆ ಮಕ್ಕಳು ಸಾಯಿಸೋ ಕಾರ್ಯಕ್ರಮಕ್ಕೆ ಹೊರಟಿದ್ದೀರಾ ನೀವು? ಹಿಂಗೇನಾದ್ರು ಇದನ್ನೊಂದು ಹುಟ್ಟಾಕಿ ಇನ್ನು ಅವನು ಯಾರೋ ಹುಡುಗಡೋಗಿ ಅವನೊಂದು ನೇಣು ಹಾಕೊಂಡು ಸತ್ತೋಗಿ ಇನ್ನೊಂದು ಮಾಡಕ್ ಹೊರಟಿದ್ದೀರಾ? ಏನಿದು? ಒಂದು ಹೆಣ್ಣು ಮಗಳ ಮಾನಹಾನಿಯನ್ನ ನಿಮ್ಗೆ ಅಭ್ಯಾಸ ಆಗಿದೆ ಬಿಡಿ, ಹೆಣ್ಮಕ್ಳು ಮಾನಹಾನಿ ಮಾಡೋದು ನಿಮ್ಗೆ ಅಭ್ಯಾಸ. ನೀವು ಬೆಳಿತೀರಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತೀರಿ. ಅದಕ್ಕೆ ನೀವು ಇದನ್ನ ಮಾಡ್ತಾ ಇದ್ದೀರಾ. ಯಾಕಾಗಿ ಈ ತರದ್ದನ್ನೆಲ್ಲ ಇದ್ರ ಜೊತೆ ತಾಗಾಡ್ತಾ ಇದ್ದೀರಿ? ಇದರ ಅವಶ್ಯಕತೆ ಇದೆಯಾ? ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಹೇಳಿದ್ರಿ ಅವಳು ಒತ್ತಡಕ್ಕೆ ಒಳಗಾಗಿದ್ಲು ಅಂತ ಶಾಸಕರೇ ನೀವು ಭಾಷಣ ಮಾಡಿದ್ರಿ. ನನ್ನ ಇನ್ನೊಂದು ಪ್ರಶ್ನೆಗೆ ನೀವು ಉತ್ತರ ಕೊಡಿ. ನೀವು, ನಾನು ಗುಜರಾತಲ್ಲಿದ್ದೆ, ಇರ್ಲಿಲ್ಲ, ಈಗ ಬಂದ್ಬಿಟ್ಟೆ ಮಾರ, ನಾನು ಇಷ್ಟು ದಿನ ಇರ್ಲಿಲ್ಲ, ನಿಮ್ ಮನೆಗೆ ಬರಕ್ಕಾಗ್ಲಿಲ್ಲ ಅಂತ ನಿಮ್ ಮನೆಗೆ ಬರ್ತಾರೋ, ಒಂದು 5 ಲಕ್ಷದ ಚೆಕ್ ಕೊಡ್ತಾರೆ, ಇದು ಆತ್ಮಹತ್ಯೆ ಅಂತ ಹೇಳಿ ಸೈನ್ ಹಾಕು ಅಂತ ಹೇಳ್ತಾರೆ. ಇವರು ಅದನ್ನ ಅರ್ಬಟ ಸ್ಟಾರ್ಟ್ ಮಾಡ್ತಾರೆ ಸಂದೇಶರು. ಅವಾಗ ಇದನ್ನ ಹರಿದಾಕಿ ಉಲ್ಟಾ ಫುಲ್ ಸ್ಕ್ರಿಪ್ಟ್ ಚೇಂಜ್, ಯಾವ ನಾವು ಬರ್ಕೊಂಬಂದವನು ಹೆಂಗ ಬರ್ಕೊಂಬಂದಿ ನೀನು ಅಂತೇಳಿ ಎಲ್ಲ ಬೈದಂಗೆ ಹತ್ತಂಗೆ ಎಲ್ಲ ಮಾಡ್ಕೊಂಡ್ ಬರ್ತೀರಿ. ನೀವು ಕೊಪ್ಪದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀರಿ.
ಶಾಸಕರೇ, ಅದು ನಿಮ್ಮ ಹತ್ರ ಇಲ್ಲದೆ ಇದ್ರೆ ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ, ಯಾರಿಗೆ ಕಳಿಸ್ಬೇಕು ಹೇಳಿ. ಅದರಲ್ಲಿ ನೀವು ಹೇಳ್ತೀರಿ, ಈ ಹೆಣ್ಣು ಮಗಳು ಮಾನಸಿಕವಾಗಿ ಶಕ್ತಶಾಲಿಯಾಗಿದ್ಲು, ಈ ಹೆಣ್ಣು ಮಗಳು ಚುನಾವಣೆಯಲ್ಲಿ ಗೆದ್ದಿಟ್ಲು, ಸಾಯುವ ಹಿಂದಿನ ದಿನ ಗೆದ್ದಿದ್ದಾಳೆ, ಇವಳು ಮಾನಸಿಕವಾಗಿ ಸಾಮರ್ಥ್ಯ ಹೊಂದಿದವಳು ಅಂತ ನೀವೇ ಹೇಳ್ತೀರಿ. ಮತ್ತೆ ಇದನ್ನು ತನಿಖೆ ಮಾಡ್ತೀನಿ ಅಂತೀರಿ. ಈಗ ನನಗೆ ಕನ್ಫ್ಯೂಷನ್ ಇರೋ ಪ್ರಶ್ನೆಗಳನ್ನು ಕೇಳಿದ್ದೀನಿ. ಈಗ ನೀವು ತೀರ್ಮಾನ ಮಾಡಿ, ಈ ಬಿ ರಿಪೋರ್ಟ್ ಸರಿ ಇದೆಯಾ? ನಮ್ಮ ಪೊಲೀಸರು ಸಾಮರ್ಥ್ಯವಂತರು, ನನಗೆ ನಮ್ಮ ಪೊಲೀಸರ ಬಗ್ಗೆ ಹೆಮ್ಮೆ ಇದೆ, ಗೌರವ ಇದೆ. ಒಬ್ಬ ಮಾಜಿ ಶಾಸಕರು ಮಾಜಿ ಮಂತ್ರಿಯ ಮನೆ ಕಳ್ತನ ಆದ್ರೆ ಇವರು ಹೋಗಿ ಬಾಂಬೆನಲ್ಲಿ 4 ದಿನ ಹಿಡ್ಕ ಬರ್ತಾರೆ. ಯಾರು? ನಮ್ಮ ಪೊಲೀಸರು. ಅವ್ರಿಗೆ ನೀವು ಇದನ್ನು ಮಾಡಕ್ ಬಿಡ್ತಾ ಇಲ್ಲಲ್ಲ, ನೀವು ಇದನ್ನು ಬಿಟ್ಟು ಬಿಡಿ, ಅವ್ರು ಕರೆಕ್ಟ್ ಆಗಿ ಯಾಕಾಗಿ ಈ ಸಾವಾಯ್ತು ಅಂತ ಅವ್ರು ಕಂಡುಹಿಡಿತಾರೆ. ಇದು ಶಾಸಕರ ಕೃಪಾ ಪೋಷಿತ ಕಾರ್ಯಕ್ರಮವಾಗಿರೋದ್ರಿಂದನೇ ಈ ತರ ಲೆಟರ್ ತಗೊಂಡೋಗೋದು, ಸೈನ್ ಹಾಕು ಅನ್ನೋದು, ಶಿಕ್ಷಕರ ದಿನಾಚರಣೆಯಲ್ಲಿ ನಿಂತ್ಕೊಳ್ಳೋದು, ಒತ್ತಡಕ್ಕೆ ಒಳಗಾಗಿದ್ದಾರೆ ಮಾಜಿ ಶಾಸಕರು ರಾಜಕೀಯ. ನನಗಂತ ದೌರ್ಭಾಗ್ಯ ಬಂದಿಲ್ಲ ಶಾಸಕರೇ. ಈ ವಿಷಯಗಳನ್ನು ಇಟ್ಕೊಂಡು ರಾಜಕಾರಣ ಮಾಡುವ ದೌರ್ಭಾಗ್ಯ ನನಗೆ ಬಂದಿಲ್ಲ. ನಾನು ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಿದ್ದೇನೆ ಮತ್ತು ಸೋಲನ್ನು ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದೇನೆ. ನಮ್ಮ ಒತ್ತಾಯ ಒತ್ತಡ ಇದ್ದಿದ್ದು ಹಾಲಿ ನ್ಯಾಯಾಧೀಶರಿಂದ ತನಿಖೆ ಮಾಡಿಸಿ ಅಂತ. ನಾನು ಅವತ್ತು ಹೇಳಿದ್ದೆ, ರಿಪೀಟ್ ಮಾಡ್ತೀನಿ. ಹಾಲಿಗೂ ಮಾಜಿಗೂ ಇರೋ ವ್ಯತ್ಯಾಸ ಯಾವುದು ಅಂದ್ರೆ, ನೀವು ಹಾಲಿ, ನಾನು ಮಾಜಿ. ಅಧಿಕಾರ ಎಷ್ಟು ಅನ್ನೋದು ಇಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಹಂಗಾಗಿ ಒಬ್ಬ ಹಾಲಿ ಇರೋರ ಅಧಿಕಾರವನ್ನ ಮಾಜಿ ಇರೋರು ಮಾಡಕ್ಕಾಗಲ್ಲ. ಹಂಗಾಗಿ ನೀವು ಹಾಲಿ ಇರುವ ಕೈನಲ್ಲಿ ಮಾಡಿಸ್ರಿ. ಒಂದು SIT ರಚನೆ ಮಾಡ್ತಾ ಆ ಧರ್ಮಸ್ಥಳದ SIT ಮಾಡಿದಿರಲ್ಲ, ಅವರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಒಳಗಡೆ ಇದನ್ನು ಸೇರಿಸ್ಬಿಡ್ರಿ ಅಂತ ನಾನು ಕೇಳಿದ್ದೆ. ನಾನು ಶಾಸಕರೇ, ನಿಮ್ಮ ಬಿ ರಿಪೋರ್ಟಿನ ಆಧಾರದ ಮೇಲೆ ಈ ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸರಿಯೋ ತಪ್ಪ? ಒಂದು ಬೆಳಗ್ಗೆ 5 ಗಂಟೆಗೆ ಬಂದವರು 6:45 ಆಯ್ತಂತೆ, 7:45. ಅನಾಮಿಕನ ಪತ್ರಕ್ಕೆ ಆದ್ಯತೆ ಕೊಟ್ಟು ಅಪ್ಪ ಹೊಡೆದು ಬಿಟ್ಟ ಸತ್ತೋಗ್ಬಿಟ್ಲು ಮಗಳು ಅಂತ ಹೇಳುವ ಸ್ಥಿತಿಗೆ ತಲುಪಿಸ್ತೀರಿ ನೀವು. ಪುಸ್ತಕ ಎಕ್ಸ್ಚೇಂಜ್ ಆಗಿತ್ತು ಅಂತ ಹೇಳ್ತೀರಿ. ನೀವು ಒತ್ತಡಕ್ಕೆ ಒಳಗಾಗಿ ಸತ್ಲು ನೀವೇ ಸರ್ಟಿಫಿಕೇಟ್ ಕೊಡ್ತೀರಿ. ಏನು ಜಡ್ಜು ಅಟೆಸ್ಟ್ ಮಾಡಿಬಿಟ್ಟಿದ್ದೀರಿ ನೀವು. ಸೀಲ್ ಹಾಕ್ಬಿಟ್ಟಿದಾರಪ್ಪ ಮಂಜಣ್ಣ, ಸೀಲ್ ಹಾಕಿ ಇವರೇ ಹೇಳೋದು ಇದು ಆತ್ಮಹತ್ಯೆ ಅಂತ. ಬೇರೆಯವ್ರ ಮನೆ ಹೆಣ್ಣು ಮಕ್ಕಳ ಸಾವಿನ ನೋವು ನಿಮಗೆ ಅರ್ಥ ಆಗಲ್ಲ ಶಾಸಕರೇ, ಅರ್ಥ ಆಗಲ್ಲ. ಈ ತರ ಮಾತುಗಳನ್ನು ದಯವಿಟ್ಟು ಆಡಬೇಡಿ ಅಂತ ಹೇಳುವಂತದ್ದನ್ನ ನಾನು ಕೇಳ್ತಾ ಏನೋ ಹೇಳಿದ್ರಿ ಸಂದೇಶ ಅವರ.
ಇದು ಸೋಲಿನ ರಿಪೋರ್ಟ್ ಅಲ್ಲಿ ಅಲ್ಲಿ ನಾಲ್ಕು ಫೋಟೋ ಇಟ್ಟಿದ್ದಾರೆ, ನಾಲ್ಕೇ ನಾಲ್ಕು ಫೋಟೋ.
ನಾನು ಅಮೂಲ್ಯನ ಸಬ್ಜೆಕ್ಟಿಗೆ ಬರೋನಿದ್ದೆ. ಇದು ಶಮಿತಂದಾಯ್ತು. ಅಮೂಲ್ಯನ ರಿಪೋರ್ಟ್ ಏನು ಅಂತೇಳಿ ಅಮೂಲ್ಯನ ಮನೆಯವ್ರಿಗೆ ಕೊಡ್ಲೇ ಇಲ್ಲ. ಅಕ್ಕ ವಕೀಲ್ ಮಾತಾಡ್ತಾ ಹೇಳಿದ್ರು, ನಮ್ಗೆ ಯಾರು ಈ ತರ ಬೆಂಬಲ ಕೊಡ್ಲೇ ಇಲ್ಲ ನೀವು ಅಂತ. ನಾನು ಸಾರ್ವಜನಿಕ ಕ್ಷಮೆ ಕೇಳ್ಬಿಟ್ವಿ ನಾವು, ಅವ್ರು ತಪ್ಪಾಗಿದೆ ನಮ್ಮ ಕಡೆಯಿಂದ ಅಂತೇಳಿ. ಆದ್ರೆ ನಾವು ಮೊದಲನೇ ಒಂದು ಹೆಣ್ಮಗಳು ಸಾವಾದಾಗ ಅನ್ಕೊಂಡಿಲ್ಲ ನಾವು ಹೀಗಾಗುತ್ತೆ ಅಂತ. ಇವರು ಸಂದೇಶ್ ಅವರು RTI ಅಲ್ಲಿ ಕೇಳ್ತಾರೆ ಇದ್ರ ರಿಪೋರ್ಟ್ ಏನು ಮತ್ತು ಕೇಳ್ತಾ ಸಂದೇಶ್ ಅವರು ಅಮೂಲ್ಯ ಅವ್ರ ಮನೆಗೂ ತಗೊಂಡೋಗಿ ಇದನ್ನೊಂದು ಕೊಡಿ ಅಂತ ಹೇಳಿದ್ದಾರೆ, ಇದನ್ನ ಕೊಡಿ ಅಂತ. 4 ಫೋಟೋ ಅಷ್ಟೇ ರಿಪೋರ್ಟ್, ಅದಕ್ಕೇನು ಇಲ್ಲ ಇಲ್ಲ. ಹಂಗೆ ನಾವು ಇರೋ ಮೇಷ್ಟ್ರುಗಳನ್ನೆಲ್ಲ ಸಸ್ಪೆಂಡ್ ಮಾಡಿ ಅಂತ ಹೇಳಕ್ಕೆ ಮೆಂಟಲ್ ಅಲ್ಲ ನಾವು. ಒಂದು ಹೆಣ್ಣುಮಗಳ ಸಾವು ಒಂದಾಗಿದ್ದಲ್ಲ, ಒಂದರ ಮೇಲೆ ಒಂದಾದಾಗ ನಾವು ಗಲ್ಲಿಗಾಕಿ ಅಂದಿಲ್ಲ. ತನಿಖೆ ಆಗುವವರೆಗೆ ನೀವು ಸಸ್ಪೆನ್ಷನ್ ಅಲ್ಲಿ ಇಡಿ ಮತ್ತು ನೀವು ಪದೇ ಪದೇ ಈ ಹಾಸ್ಟೆಲ್ ಅಲ್ಲಿ ಈ ತರ ಘಟನೆ ನಡೀತಾ ಇರೋದ್ರಿಂದ ಅವ್ರನ್ನ ಬೇರೆಡೆಗೆ ಕಳಿಸಿ ಅಂತ ಹೇಳಿದೀವಿ. ನಿಮ್ಗೆ ಯಾಕೆ ನೋವಾಗುತ್ತೆ? ಬರೀ ಇಷ್ಟು ಮಾತ್ರ ಅಲ್ಲ, ಕೊಪ್ಪದಲ್ಲಿ ಉಳಿದ ಇರುವಂತ, ಶೃಂಗೇರಿ ಕ್ಷೇತ್ರದಲ್ಲಿರುವಂತ ಉಳಿದ ಹಾಸ್ಟೆಲ್ಗಳಿಗೂ ವಾರ್ಡನ್ಗಳನ್ನ ಮತ್ತು ಅದರ CC ಕ್ಯಾಮೆರಾಗಳನ್ನ ಬಂದೋಬಸ್ತ್ ಮಾಡ್ರಿ. ಈ ಶಾಸಕರ PA ಒಳಗಡೆ ಬಂದಿರೋ CC ಕ್ಯಾಮ್ರಾದ ರಿಪೋರ್ಟ್ ಇದೆಯಂತೆ. ಏನ್ ಹೇಳಿ? CC camera report ಇದೆಯಂತೆ. 6:45 ಅಂತ ತೋರಿಸ್ತಾ ಉಂಟಂತೆ, 7:45 ಅಂತ ತೋರಿಸ್ತಾ ಉಂಟಂತೆ. ಆದ್ರೆ ಅಮೂಲ್ಯ ನೆಣಕ್ಕೆಳಕ್ ಹೋಗೋ ಆ ಕಾರಿಡಾರ್ ಕ್ಯಾಮ್ರಾ ಇದೆಯಲ್ಲ, ಅದು ಮಾತ್ರ ಕೆಟ್ಟೋಗಿದೆಯಂತೆ. ಇವ್ರು ಬರೋದು ಶಾಸಕರ PA ಒಳಗ್ ಬರೋ CC camera ನೋಡ್ರಿ, ಅದಕ್ಕೂ ಎಂತ ಅದೇ ಅದು ಅಂತ ಹೇಳಿದ್ರೆ, ಇವ್ ಶಾಸಕರ ಕಡೆಯವನು ಇವ್ನು ಹಿಡ್ಕೋಬೇಕು, ಇವನು ಬೇಕಾಗ್ತದೆ ಇದು 7:45 ಅನ್ನಕ್ಕೆ ಅಂತ ಅವನು ಮಾತ್ರ ರೆಕಾರ್ಡ್ ಆಗುತ್ತೆ. ಅಮೂಲ್ಯ ಅವ್ರದ್ದು ಏನಾಗಿದೆ ಅಲ್ಲಿ ಒಳಗಡೆ ಕಾರಿಡಾರ್ ಕ್ಯಾಮ್ರಾ ಏನು ಅಂತ ಕೇಳಿದ್ರೆ, ಖರ್ಚಿಗೆ ಹಾಕಿದೀವಿ ಆದ್ರೆ ಕ್ಯಾಮ್ರಾ ಕೆಲಸ ಮಾಡ್ತಿಲ್ಲ, ಇದಕ್ಕೆ 18,700 ಬಿಲ್ ಆಗಿದೆ. ಇದು ರಿಪೋರ್ಟ್. ಅನುಮಾನ ಬರುತ್ತಾ ಇಲ್ಲ? ನಾವು ಈ ಅನುಮಾನಗಳನ್ನ ಹೇಳ್ತಾ ಇದ್ರೆ ನೀವು ನನ್ನ ಯಾಕೆ ಮಾತಾಡ್ತೀರಿ? ನಾನೊಬ್ಬ ಈ ಕ್ಷೇತ್ರದ ನಾಗರಿಕನಾಗಿ ಈ ಕ್ಷೇತ್ರದಲ್ಲಿ ಒಬ್ಬರ ಮನೆಯಲ್ಲಿ ನೋವಾಗಿದೆ ಅಂತ ಹೇಳಂದ್ರೆ ಬಂದಿದ್ದೀವಿ. ಅವತ್ತು ಅಮೂಲ್ಯಕ್ಕೆ ಬರ್ದೇ ಇರೋದಕ್ಕೆ ಕ್ಷಮೆ ಕೇಳಿದ್ದೀವಿ. ದೀಪು ಹೋರಾಟವನ್ನು ಮಾಡಿದೀವಿ ನಾವು. ಮಾಡಿಲ್ವಾ ವಿಜಯ? ನಾವು ಸಿಕ್ಲಿಲ್ಲ ನ್ಯಾಯ ಅಷ್ಟೇ ನಮ್ಗೆ. ನಾವು ಹೋರಾಟ ಮಾಡಿದೀವಿ, ಹಿರಿಕೆರೆಗೂ ಹೋರಾಟ ಮಾಡಿದ್ವಿ, ನ್ಯಾಯ ಸಿಕ್ಲಿಲ್ಲ. ಇದಕ್ಕೂ ಮಾಡ್ತಾ ಇದೀವಿ, ನ್ಯಾಯ ಸಿಗಲ್ಲ. ಅಮೂಲ್ಯಕ್ಕೆ ಮಾಡಿಲ್ಲ ನಾವು, ಕ್ಷಮೆ ಕೇಳಿದೀವಿ. ನೀವು ಈ ತರ ಸರಣಿ ಸಾವುಗಳಾಗ್ತಾ ಇದ್ರೆ ನಿಮ್ಗೇನು ಆಗಿಲ್ಲ ಅನ್ನೋ ತರ ನೀವು ಆರಾಮದಲ್ಲಿ ಶಿವ ಕಂಡು ಗಣಪತಿ ಟ್ರಾಕ್ಟರ್ ಬಿಟ್ಕೊಂಡು ಇಟ್ಬಿಟ್ರೆ ನಾವೇನ್ ಮಾಡೋಣ?
ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ತದೆ. ಗಣಪತಿ ಬಿಡೋ ಟ್ರಾಕ್ಟ್ರಿಗೆ ಶೂ ಹಾಕೊಂಡು ಕೂತ್ಕೊಂಡ್ರೆ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ತದೆ. ಮಾಡೋ ಕೆಲಸ ಯಾವುದು ಅದನ್ನು ಮಾಡಿ ಅಂತ ಹೇಳುವಂತ ಸಲಹೆ ಕೊಡ್ತಾ, ನನ್ನ 5 ವರ್ಷ ತೋರ್ಸಿ ತೋರ್ಸಿ ಬಿಟ್ರಿ, ಜೀವರಾಜ್ ಬಿಡಲ್ಲ ಕೆಲಸ ಮಾಡಕ್ಕೆ, ಜೀವರಾಜ್ ಬಿಡಲ್ಲ ಅಂತ. ಅಪ್ಪ ನಾನು ಸೋತ್ ತಣ್ಣಗೆ ಮನೇಲಿದ್ದೀನ್ರಿ, ನನ್ ಈಗಾರು ಬಿಡ್ರಿ ಮಾಜಿ ಶಾಸಕ ಅಂತೇಳಿ ನನ್ನ ಹೆಸರು ಹೇಳ್ಕೊಂಡು ಬದುಕೋ ಕಾರ್ಯಕ್ರಮ ನಿಲ್ಸ್ರಿ. ಇದಕ್ಕೆಲ್ಲ ನಿಮ್ಗೆ ಅಧಿಕಾರ ಕೊಟ್ಟಿದೀವಲ್ಲ, ಈ ಜನರ ಪರವಾಗಿ ಕೆಲಸ ಮಾಡಿ. ನಾನು ಒಂದು ಮಾತು ಹೇಳ್ತೇನೆ, ಯಾವುದೇ ಕೋರ್ಟ್ಗಳು ಜಾಮೀನು ಕೊಡ್ಬೋದು, ದೇವರ ಕೋರ್ಟಲ್ಲಿ ಶಿಕ್ಷೆ ಆದರೆ ಜಾಮೀನ್ ಕೂಡ ಇಲ್ಲ. ನಿಮಗೆ ದೇವರ ಕೋರ್ಟಿನ ಶಿಕ್ಷೆಯನ್ನ ವೇಟ್ ಮಾಡ್ಬೇಕು ನಾವು, ಯಾಕಂದ್ರೆ ನೀವು ಮಾಡ್ತಾ ಇರೋ ಪಾಪ ಕರ್ಮಗಳು ಮತ್ತು ನಮಗ್ ಕೊಟ್ಟ ಇದಕ್ಕೆ ನಾವು ಅದನ್ನು ಈ ಕ್ಷೇತ್ರದ ಜನ ಅದನ್ನು ಕೇಳೋ ಕಾಲ ಬರಬಹುದು ಅಂತೇಳಿ ಹೇಳ್ತಾ, ಅತ್ಯಂತ ವಿಷಾದದಿಂದ ಈ ಬಿ ರಿಪೋರ್ಟ್ನ ನಾವು ಒಪ್ಪಿಕೊಳ್ಳೋಕೆ ಆಗೋದಿಲ್ಲ, ಈ ಬಿ ರಿಪೋರ್ಟ್ನ ನಾವು ಒಪ್ಪೋದಿಲ್ಲ, ಕೊಪ್ಪದ ಜನ ಕೂಡ ಒಪ್ಪಿಲ್ಲ ಅನ್ನುವಂಥದ್ದನ್ನ ತೋರಿಸಿದ್ದೇವೆ. ನಾವು ಅವತ್ತಿಲ್ಲಿ ಚಳವಳಿ ಮಾಡ್ತಾ ಹೇಳಿದ್ವಿ, ನೀವು ನ್ಯಾಯ ಕೊಡಿಸ್ತಾ ಇದ್ರೆ ಇನ್ನು 1 ತಿಂಗಳ ಒಳಗಡೆ ನಾವು ಕೊಪ್ಪದಲ್ಲಿ ಬಂದ್ ಮಾಡ್ತೀವಿ ಅಂತ. ನೀವು ರಿಪೋರ್ಟ್ ಬಂದಿಲ್ಲ, ರಿಪೋರ್ಟ್ ಬಂದಿಲ್ಲ ಅಂತ ದಾರಿ ತಪ್ಪಿಸಿ 2 ತಿಂಗಳ ತನಕ ತಗೊಂಡೋಗಿದ್ದೀರಿ. ನಾವು ನೋಡಿ ಹೋರಾಟ ಮಾಡ್ಲಿಕ್ಕೆ ಶಕ್ತರು, ನೀವು ಮುಚ್ಚಾಕ್ಲಿಕ್ಕೆ ಶಕ್ತರು ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಮತ್ತು ಬಹಳ ವರ್ಷಗಳು ನಡೆಯಲ್ಲ. ಅಲ್ಲಿ ಯಾರೋ ಅನಾಮಿಕ ಪತ್ರ ಬರ್ದ ಅಂದ್ರೆ SIT ಮಾಡ್ತೀರಿ ಧರ್ಮಸ್ಥಳದ್ದು. ಮಂಜುನಾಥ ಸ್ವಾಮಿ ಕಣ್ಬಿಟ್ಟಿದ್ದಾನೆ, ಅದೇನು ಅಂತ ಗೊತ್ತಾಗಿದೆ. ಇಲ್ಲೂ ವೀರಭದ್ರ ಕಣ್ಬಿಡ್ತಾನೆ, ಇಲ್ಲೂ ಏನಂತ ಗೊತ್ತಾಗುತ್ತೆ. ಅದಕ್ಕೆ ನೀವು ಈ ತರದ ಕೆಟ್ಟದ್ದನ್ನ ದಯವಿಟ್ಟು ಮಾಡಬೇಡಿ, ಅವರಿಗೆ ನ್ಯಾಯ ಕೊಡಿಸಿ, ಅವರಿಗೆ ನ್ಯಾಯ ಕೊಡಿಸಿ ಅಂತೇಳಿ ಒತ್ತಾಯವನ್ನ ಮಾಡ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.